ಬಿಜೆಪಿಯಲ್ಲಿ ಬಣ ಬಡಿದಾಟ ಅನ್ನುವಂಥದ್ದು ಎಷ್ಟರ ಮಟ್ಟಿಗೆ ತಾರಕಕ್ಕೇರಿದೆ ಅಂತಂದ್ರೆ, ಮನೆಯೊಂದು ಮೂರು ಬಾಗಿಲಲ್ಲ, ಮನೆಯೊಂದು ಸಿಕ್ಕಾಪಟ್ಟೆ ಬಾಗಿಲು. ವಿಜೇಂದ್ರ ಬಣ ಆಯ್ತು, ಯತ್ನಾಳ್ ಟೀಮ್ ಆಯ್ತು, ಈಗ ಇನ್ನೊಂದು ಬಣ. ಇದೀಗ ಬಿಜೆಪಿಯಲ್ಲಿ ಮತ್ತೊಂದು ಹೊಸ ಬಣ ಸೃಷ್ಟಿಯಾಗಿದೆ. ಬಿಜೆಪಿ ಹೈಕಮಾಂಡ್ಗೆ ಹೊಸ ಟೆನ್ಷನ್ ಶುರುವಾಗಿದೆ. ರಿಪಬ್ಲಿಕ್ ಕನ್ನಡದ ಪೊಲಿಟಿಕಲ್ ಎಕ್ಸ್ಕ್ಲೂಸಿವ್ ಸುದ್ದಿಯನ್ನ ನಾವೀಗ ನೀಡ್ತಾ ಇದ್ದೀವಿ. ಆರ್ ಅಶೋಕ್ ವಿರುದ್ಧ ಬೆಂಗಳೂರು ಶಾಸಕರು ತಿರುಗಿ ಬಿದ್ದಿದ್ದಾರೆ. ರಾಜ್ಯಾಧ್ಯಕ್ಷರ ವಿರುದ್ಧ ಸಮರದ ನಡುವೆ ಪ್ರತಿಪಕ್ಷದ ನಾಯಕ ಅಶೋಕ್ ವಿರುದ್ಧವೂ ಕೂಡ ಅದೇ ಪಕ್ಷದ ನಾಯಕರುಗಳು ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾರು ಆ ಶಾಸಕ, ಯಾವ ಯಾವ ವಿಚಾರಕ್ಕೆ ಆ ಅಸಮಾಧಾನ? ಬನ್ನಿ ನೋಡೋಣ.
ಬಣ ಬಡಿದಾಟ ಈಗ ಕ್ಲೈಮ್ಯಾಕ್ಸ್ ಹಂತಕ್ಕೆ ತಲುಪಿದೆ. ಒಂದ್ ಕಡೆ ದೆಹಲಿಗೆ ಹೋಗಿದ್ದವರು ರಾಜ್ಯಕ್ಕೆ ಬಂದಿದ್ದಾರೆ, ಮತ್ತೊಂದಷ್ಟು ಮಂದಿ ರಾಜ್ಯದಿಂದ ಮತ್ತೆ ದೆಹಲಿಗೆ ಹೋಗೋಕೆ ಕೂಡ ಪ್ರಯತ್ನವನ್ನು ಮಾಡ್ತಾರೆ. ಈ ಮಧ್ಯೆ ರಾಜ್ಯ ಬಿಜೆಪಿನ ಬಣ ಬಡಿದಾಟಕ್ಕೆ ಯಾವಾಗ ತೆರೆ ಬೀಳುತ್ತೆ ಮತ್ತೆ ಇದೆಲ್ಲದಕ್ಕೂ ಕೂಡ ಆಗಿದ್ರೆ ಸೂತ್ರಧಾರಿಗಳು ಯಾರು, ಇದೆಲ್ಲದರ ಕುರಿತಂತೆ ಮಾತಾಡೋದಕ್ಕೆ ಬಿಜೆಪಿ ಹಿರಿಯ ಶಾಸಕರಾದಂತಹ A Krishnappa ಅವರಿದ್ದಾರೆ, ಅವ್ರನ್ನ ಮಾತಾಡ್ತಾ ಹೋಗ್ತಾನೆ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ರಾಜ್ಯ ಬಿಜೆಪಿಯ ಬಣ ಬಡಿದಾಟ ತಾವು ನೋಡ್ತಾನೆ ಇದ್ದೀರಿ, ತಮಗೆ ಏನು ಅನಿಸ್ತಿದೆ? ಏನು ಬೇಸರ ತರಿಸಿದೆಯಾ ತಮಗೆ? ಇದೆಲ್ಲ ನೋಡ್ತಾ ಇದ್ರೆ ಏನು ಅನಿಸ್ತಾ ಇದೆ?
ಖಂಡಿತ ಯಾವಾಗಲೂ ಸ್ಟಾರ್ಟಿಂಗ್ನಲ್ಲಿ ಪಕ್ಷದ ಸಂಘಟನೆಗೆ ಜಾಸ್ತಿ ಒತ್ತು ಕೊಟ್ಟಾಗ ಕೆಲವರಿಗೆ ಓಡೋಕ್ಕಾಗ್ದಿದ್ದವರು ಓಡೋರು ನೋಡೋದು ಕಂಡು ಅವ್ರ ಕಾಲು ನೋವು ಜಾಸ್ತಿ ಆಗುತ್ತೆ. ಇವತ್ತು ಭಾಳ ಯಶಸ್ವಿಯಾಗಿ ಮೂಡ ಮೈಸೂರು ಪಾದಯಾತ್ರೆ ಇರ್ಬೋದು, ಸಂಘಟನೆಯನ್ನು ಒಂದು ವರ್ಷದಿಂದ ನಿರಂತರವಾಗಿ ಹೆಚ್ಚು ಕಮ್ಮಿ 16 ಗಂಟೆ ಕಾಲ ಇಡೀ ರಾಜ್ಯವನ್ನು ಸುತ್ತಿ ಪಕ್ಷ ಸಂಘಟನೆಗೆ ನಮ್ಮ ರಾಜ್ಯ ಅಧ್ಯಕ್ಷ ವಿಜೇಂದ್ರ ಅವರು ಕೆಲಸವನ್ನು ಮಾಡ್ತಿದ್ದಾರೆ.
ಎಲ್ಲೋ ಒಂದು ಕಡೆ ತಮ್ಗೆ ಅನ್ನಿಸ್ತಾ ಇಲ್ವಾ, ಇದೆಲ್ಲ ಎಲ್ಲೋ ಒಂದು ಕಡೆ ಕಾಣದ ಕೈಗಳು ಕೆಲವರು ಎಲ್ಲ ಒಂದಷ್ಟು ಅಧ್ಯಕ್ಷರನ್ನ ಅಂದರೆ ವಿಜಯೇಂದ್ರ ಅವ್ರನ್ನ ಬದಲಾವಣೆಗೆ ಪ್ರಯತ್ನ ಮಾಡ್ತಾರೆ ಅಂತ. ತಾವು ಶಾಸಕರಾಗಿದ್ದೀರಿ, ತಮಗೆ ಬೆಂಗಳೂರಿನ ಎಲ್ಲ ರೀತಿಯ ವಾತಾವರಣ ಗೊತ್ತಿದೆ, ಯಾರು ಇದರೆಲ್ಲ ಸೂತ್ರಧಾರಿಗಳು, ಏನಾಗ್ತಾ ಇದೆ ಅಂತ ಸರ್?
ಈಗ ನಮ್ಮ ಸರ್ಕಾರ ಇದ್ದಾಗ ಇದ್ದಂಥ ನಾಯಕರುಗಳು ಮತ್ತೆ ಸರ್ಕಾರ ತರಲಿಕ್ಕೆ ಪ್ರಯತ್ನವನ್ನು ಮಾಡಿಲ್ಲ. ಈಗ ಪಕ್ಷ ಸಂಘಟನೆ ಮಾಡಿ ಗಟ್ಟಿಯಾಗಿ ಹೋಗುವಾಗ ಕೆಲವು ಕಾಲು ಎಳೆಯಂಥ ಕೆಲಸ ಮಾಡ್ತಾರೆ. ಅವರ ಜೀವನದ ಪೂರ್ತಿ ಕಾಲು ಎಳ್ಕೊಂಡೇ ಮೇಲೆ ಬಂದಿರೋದು.
ತಾವು ಬೆಂಗಳೂರು ಶಾಸಕರಾಗಿ ನಾವು ನಿಮ್ಮ ಭಾಗದಲ್ಲಿ ಆರ್ ಅಶೋಕ್ ಅವರು ಇದ್ದಾರೆ ಅಂದರೆ ಬೆಂಗಳೂರು ಭಾಗದಲ್ಲಿ ಆರ್ ಅಶೋಕ್ ವಿರೋಧ ಪಕ್ಷದ ನಾಯಕರಾಗಿ ತಮ್ಮನ್ನೆಲ್ಲರನ್ನು ಒಟ್ಟಾಗಿ ತಗೊಂಡು ಹೋಗ್ತಾ ಇದ್ದಾರಾ? ಇಲ್ಲ ಅನುದಾನ ತರೋ ವಿಚಾರ ಇರ್ಬೋದು, ಅನುದಾನ ತಾರತಮ್ಯ ವಿಚಾರವಾಗಿರ್ಬೋದು, ಮುಖ್ಯಮಂತ್ರಿಗಳು ಭೇಟಿ ಮಾಡಿಸೋದು ವಿಚಾರ ಇರ್ಬೋದು, ತಮ್ಮನ್ನೆಲ್ಲ ಒಟ್ಟಾಗಿ ತಗೊಳ್ತಾ ಇದ್ದಾರೆ, ವಿಶ್ವಾಸ ತಗೊಂಡಿದ್ದಾರಾ ಬೆಂಗಳೂರು ಶಾಸಕರನ್ನ?
ಖಂಡಿತ ವಿರೋಧ ಪಕ್ಷದ ನಾಯಕರು ವಿರೋಧ ಪಕ್ಷವನ್ನು ಗಟ್ಟಿಯಾಗಿ ಮಾಡ್ತಾ ಇಲ್ಲ. ಬೆಂಗಳೂರಿನ ಯಾವ ಶಾಸಕರ ಹತ್ರನೂ ಒಳ್ಳೆ ಬಾಂಧವ್ಯವನ್ನು ಇಟ್ಕೊಂಡಿಲ್ಲ. ಮುಂದಿನ ದಿನದಲ್ಲಿ ಭಗವಂತ ಅವ್ರಿಗೆ ಒಳ್ಳೆ ಬುದ್ಧಿಯನ್ನು ಕೊಟ್ಟು ನಮ್ಮ ರಾಜ್ಯ ಅಧ್ಯಕ್ಷರ ಕೈಯನ್ನು ಗಟ್ಟಿ ಮಾಡಿ ಅವರು ವಿರೋಧವಾಗಿ ಗಟ್ಟಿಯಾಗಿ ಕೆಲಸ ಮಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ಬಗ್ಗೆ ರಾಜ್ಯ ನಾಯಕರಿಗೆ ಅಥವಾ ವರಿಷ್ಠರ ಗಮನಕ್ಕೆ ಏನೋ ತರ್ತೀರಾ? ಯಾಕೆಂದ್ರೆ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗ್ಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಕೂಡ ಅವ್ರದ್ದು ಹಿರಿಯರಾಗಿ.
ಇವತ್ತಿನ ದಿನ ಡೆಲ್ಲಿಯಲ್ಲಿ ಭಾಳ ಹೆಚ್ಚಿನ ಬಹುಮತದಲ್ಲಿ ಇವತ್ತು ಬಿಜೆಪಿ ಸರ್ಕಾರ ಮಾಡೋಕ್ಕೆ ಹೊರಟಿರುವಂಥ ಸ್ಥಿತಿಯಲ್ಲಿ ಒಳ್ಳೆ ಸುದ್ದಿಯನ್ನು ಜಾಸ್ತಿ ಮಾತಾಡೋಣ. ಡೆಲ್ಲಿಯವರು ಎಲ್ಲವನ್ನು ಅಬ್ಸರ್ವ್ ಮಾಡ್ತಿದ್ದಾರೆ, ಶೀಘ್ರದಲ್ಲೇ ಎಲ್ಲವನ್ನು ಸರಿ ಮಾಡ್ತಾರೆ.
Thank you sir, thank you sir. ಇದಿಷ್ಟು ಕೂಡ ಶಾಸಕ A Krishnappa ಅವರ ಮಾತು. ಅವ್ರು ಹೇಳುವಂತೆ ಒಂದು ಕಡೆ ಆರ್ ಅಶೋಕ್ ಅವರ ವಿರುದ್ಧ ಅಸಮಾಧಾನವನ್ನು ಹೊರಹಾಕಿರ್ತಕ್ಕಂಥ ಈ ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಸುರೇಶ್, ರಿಪಬ್ಲಿಕ್ ಕನ್ನಡ, ಬೆಂಗಳೂರು.
ಬಿಜೆಪಿಯಲ್ಲಿ ಬಣ ಬಡಿದಾಟ ಅನ್ನುವಂಥದ್ದು ಎಷ್ಟರ ಮಟ್ಟಿಗೆ ತಾರಕಕ್ಕೇರಿದೆ ಅಂತಂದ್ರೆ, ಮನೆಯೊಂದು ಮೂರು ಬಾಗ್ಲಲ್ಲ, ಮನೆಯೊಂದು ಸಿಕ್ಕಾಪಟ್ಟೆ ಬಾಗ್ಲು. ವಿಜೇಂದ್ರ ಬಣ ಆಯ್ತು, ಯತ್ನಾಳ್ ಟೀಮ್ ಆಯ್ತು, ಈಗ ಇನ್ನೊಂದು ಬಣ. ಇದೀಗ ಬಿಜೆಪಿಯಲ್ಲಿ ಮತ್ತೊಂದು ಹೊಸ ಬಣ ಸೃಷ್ಟಿಯಾಗಿದೆ. ಬಿಜೆಪಿ ಹೈಕಮಾಂಡ್ಗೆ ಹೊಸ ಟೆನ್ಷನ್ ಶುರುವಾಗಿದೆ. ರಿಪಬ್ಲಿಕ್ ಕನ್ನಡದ ಪೊಲಿಟಿಕಲ್ ಎಕ್ಸ್ಕ್ಲೂಸಿವ್ ಸುದ್ದಿಯನ್ನ ನಾವೀಗ ನೀಡ್ತಾ ಇದ್ದೀವಿ. ಆರ್ ಅಶೋಕ್ ವಿರುದ್ಧ ಬೆಂಗಳೂರು ಶಾಸಕರು ತಿರುಗಿ ಬಿದ್ದಿದ್ದಾರೆ. ರಾಜ್ಯಾಧ್ಯಕ್ಷರ ವಿರುದ್ಧ ಸಮರದ ನಡುವೆ ಪ್ರತಿಪಕ್ಷದ ನಾಯಕ ಅಶೋಕ್ ವಿರುದ್ಧವೂ ಕೂಡ ಅದೇ ಪಕ್ಷದ ನಾಯಕರುಗಳು ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾರು ಆ ಶಾಸಕ, ಯಾವ ಯಾವ ವಿಚಾರಕ್ಕೆ ಆ ಅಸಮಾಧಾನ? ಬನ್ನಿ ನೋಡೋಣ.
ಬಣ ಬಡಿದಾಟ ಈಗ ಕ್ಲೈಮ್ಯಾಕ್ಸ್ ಹಂತಕ್ಕೆ ತಲುಪಿದೆ. ಒಂದ್ ಕಡೆ ದೆಹಲಿಗೆ ಹೋಗಿದ್ದವರು ರಾಜ್ಯಕ್ಕೆ ಬಂದಿದ್ದಾರೆ, ಮತ್ತೊಂದಷ್ಟು ಮಂದಿ ರಾಜ್ಯದಿಂದ ಮತ್ತೆ ದೆಹಲಿಗೆ ಹೋಗೋಕೆ ಕೂಡ ಪ್ರಯತ್ನವನ್ನು ಮಾಡ್ತಾರೆ. ಈ ಮಧ್ಯೆ ರಾಜ್ಯ ಬಿಜೆಪಿನ ಬಣ ಬಡಿದಾಟಕ್ಕೆ ಯಾವಾಗ ತೆರೆ ಬೀಳುತ್ತೆ ಮತ್ತೆ ಇದೆಲ್ಲದಕ್ಕೂ ಕೂಡ ಆಗಿದ್ರೆ ಸೂತ್ರಧಾರಿಗಳು ಯಾರು, ಇದೆಲ್ಲದರ ಕುರಿತಂತೆ ಮಾತಾಡೋದಕ್ಕೆ ಬಿಜೆಪಿ ಹಿರಿಯ ಶಾಸಕರಾದಂತಹ A Krishnappa ಅವರಿದ್ದಾರೆ, ಅವ್ರನ್ನ ಮಾತಾಡ್ತಾ ಹೋಗ್ತಾನೆ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ರಾಜ್ಯ ಬಿಜೆಪಿಯ ಬಣ ಬಡಿದಾಟ ತಾವು ನೋಡ್ತಾನೆ ಇದ್ದೀರಿ, ತಮಗೆ ಏನು ಅನಿಸ್ತಿದೆ? ಏನು ಬೇಸರ ತರಿಸಿದೆಯಾ ತಮಗೆ? ಇದೆಲ್ಲ ನೋಡ್ತಾ ಇದ್ರೆ ಏನು ಅನಿಸ್ತಾ ಇದೆ?
ಖಂಡಿತ ಯಾವಾಗಲೂ ಸ್ಟಾರ್ಟಿಂಗ್ನಲ್ಲಿ ಪಕ್ಷದ ಸಂಘಟನೆಗೆ ಜಾಸ್ತಿ ಒತ್ತು ಕೊಟ್ಟಾಗ ಕೆಲವರಿಗೆ ಓಡೋಕ್ಕಾಗ್ದಿದ್ದವರು ಓಡೋರು ನೋಡೋದು ಕಂಡು ಅವ್ರ ಕಾಲು ನೋವು ಜಾಸ್ತಿ ಆಗುತ್ತೆ. ಇವತ್ತು ಭಾಳ ಯಶಸ್ವಿಯಾಗಿ ಮೂಡ ಮೈಸೂರು ಪಾದಯಾತ್ರೆ ಇರ್ಬೋದು, ಸಂಘಟನೆಯನ್ನು ಒಂದು ವರ್ಷದಿಂದ ನಿರಂತರವಾಗಿ ಹೆಚ್ಚು ಕಮ್ಮಿ 16 ಗಂಟೆ ಕಾಲ ಇಡೀ ರಾಜ್ಯವನ್ನು ಸುತ್ತಿ ಪಕ್ಷ ಸಂಘಟನೆಗೆ ನಮ್ಮ ರಾಜ್ಯ ಅಧ್ಯಕ್ಷ ವಿಜೇಂದ್ರ ಅವರು ಕೆಲಸವನ್ನು ಮಾಡ್ತಿದ್ದಾರೆ.
ಎಲ್ಲೋ ಒಂದು ಕಡೆ ತಮ್ಗೆ ಅನ್ನಿಸ್ತಾ ಇಲ್ವಾ, ಇದೆಲ್ಲ ಎಲ್ಲೋ ಒಂದು ಕಡೆ ಕಾಣದ ಕೈಗಳು ಕೆಲವರು ಎಲ್ಲನ ಒಂದಷ್ಟು ಅಧ್ಯಕ್ಷರನ್ನ ಅಂದರೆ ವಿಜಯೇಂದ್ರ ಅವ್ರನ್ನ ಬದಲಾವಣೆಗೆ ಪ್ರಯತ್ನ ಮಾಡ್ತಾರೆ ಅಂತ? ತಾವು ಶಾಸಕರಾಗಿದ್ದೀರಿ, ತಮಗೆ ಬೆಂಗಳೂರಿನ ಎಲ್ಲ ರೀತಿಯ ವಾತಾವರಣ ಗೊತ್ತಿದೆ, ಯಾರು ಇದರೆಲ್ಲ ಸೂತ್ರಧಾರಿಗಳು, ಏನಾಗ್ತಾ ಇದೆ ಅಂತ ಸರ್?
ಈಗ ನಮ್ಮ ಸರ್ಕಾರ ಇದ್ದಾಗ ಇದ್ದಂಥ ನಾಯಕರುಗಳು ಮತ್ತೆ ಸರ್ಕಾರ ತರಲಿಕ್ಕೆ ಪ್ರಯತ್ನವನ್ನು ಮಾಡಿಲ್ಲ. ಈಗ ಪಕ್ಷ ಸಂಘಟನೆ ಮಾಡಿ ಗಟ್ಟಿಯಾಗಿ ಹೋಗುವಾಗ ಕೆಲವು ಕಾಲು ಎಳೆಯಂಥ ಕೆಲಸ ಮಾಡ್ತಾರೆ. ಅವರ ಜೀವನದ ಪೂರ್ತಿ ಕಾಲು ಎಳ್ಕೊಂಡೇ ಮ್ಯಾಲೆ ಬಂದಿರೋದು.
ತಾವು ಬೆಂಗಳೂರು ಶಾಸಕರಾಗಿ ನಾವು ನಿಮ್ಮ ಭಾಗದಲ್ಲಿ ಆರ್ ಅಶೋಕ್ ಅವರು ಇದ್ದಾರೆ ಅಂದರೆ ಬೆಂಗಳೂರು ಭಾಗದಲ್ಲಿ ಆರ್ ಅಶೋಕ್ ವಿರೋಧ ಪಕ್ಷದ ನಾಯಕರಾಗಿ ತಮ್ಮನ್ನೆಲ್ಲರನ್ನು ಒಟ್ಟಾಗಿ ತಗೊಂಡು ಹೋಗ್ತಾ ಇದ್ದಾರಾ? ಇಲ್ಲ ಅನುದಾನ ತರೋ ವಿಚಾರ ಇರ್ಬೋದು, ಅನುದಾನ ತಾರತಮ್ಯ ವಿಚಾರವಾಗಿರ್ಬೋದು, ಮುಖ್ಯಮಂತ್ರಿಗಳು ಭೇಟಿ ಮಾಡಿಸೋದು ವಿಚಾರ ಇರ್ಬೋದು, ತಮ್ಮನ್ನೆಲ್ಲ ಒಟ್ಟಾಗಿ ತಗೊಳ್ತಾ ಇದ್ದಾರೆ, ವಿಶ್ವಾಸ ತಗೊಂಡಿದ್ದಾರಾ ಬೆಂಗಳೂರು ಶಾಸಕರನ್ನ?
ಖಂಡಿತ ವಿರೋಧ ಪಕ್ಷದ ನಾಯಕರು ವಿರೋಧ ಪಕ್ಷವನ್ನು ಗಟ್ಟಿಯಾಗಿ ಮಾಡ್ತಾ ಇಲ್ಲ. ಬೆಂಗಳೂರಿನ ಯಾವ ಶಾಸಕರ ಹತ್ರನೂ ಒಳ್ಳೆ ಬಾಂಧವ್ಯವನ್ನು ಇಟ್ಕೊಂಡಿಲ್ಲ. ಮುಂದಿನ ದಿನದಲ್ಲಿ ಭಗವಂತ ಅವ್ರಿಗೆ ಒಳ್ಳೆ ಬುದ್ಧಿಯನ್ನು ಕೊಟ್ಟು ನಮ್ಮ ರಾಜ್ಯ ಅಧ್ಯಕ್ಷರ ಕೈಯನ್ನು ಗಟ್ಟಿ ಮಾಡಿ ಅವರು ವಿರೋಧವಾಗಿ ಗಟ್ಟಿಯಾಗಿ ಕೆಲಸ ಮಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಈ ಬಗ್ಗೆ ರಾಜ್ಯ ನಾಯಕರಿಗೆ ಅಥವಾ ವರಿಷ್ಠರ ಗಮನಕ್ಕೆ ಏನೋ ತರ್ತೀರಾ? ಯಾಕೆಂದ್ರೆ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗ್ಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಕೂಡ ಅವ್ರದ್ದು ಹಿರಿಯರಾಗಿ.
ಇವತ್ತಿನ ದಿನ ಡೆಲ್ಲಿಯಲ್ಲಿ ಭಾಳ ಹೆಚ್ಚಿನ ಬಹುಮತದಲ್ಲಿ ಇವತ್ತು ಬಿಜೆಪಿ ಸರ್ಕಾರ ಮಾಡೋಕ್ಕೆ ಹೊರಟಿರುವಂಥ ಸ್ಥಿತಿಯಲ್ಲಿ ಒಳ್ಳೆ ಸುದ್ದಿಯನ್ನು ಜಾಸ್ತಿ ಮಾತಾಡೋಣ. ಡೆಲ್ಲಿಯವರು ಎಲ್ಲವನ್ನು ಅಬ್ಸರ್ವ್ ಮಾಡ್ತಿದ್ದಾರೆ, ಶೀಘ್ರದಲ್ಲೇ ಎಲ್ಲವನ್ನು ಸರಿ ಮಾಡ್ತಾರೆ.
Thank you sir, thank you sir. ಇದಿಷ್ಟು ಕೂಡ ಶಾಸಕ A Krishnappa ಅವರ ಮಾತು. ಅವ್ರು ಹೇಳುವಂತೆ ಒಂದು ಕಡೆ ಆರ್ ಅಶೋಕ್ ಅವರ ವಿರುದ್ಧ ಅಸಮಾಧಾನವನ್ನು ಹೊರಹಾಕಿರ್ತಕ್ಕಂಥ. ಈ ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಸುರೇಶ್, ರಿಪಬ್ಲಿಕ್ ಕನ್ನಡ, ಬೆಂಗಳೂರು.
ಬಿಜೆಪಿಯಲ್ಲಿ ಬಣ ಬಡಿದಾಟ ಅನ್ನುವಂಥದ್ದು ಎಷ್ಟರ ಮಟ್ಟಿಗೆ ತಾರಕಕ್ಕೇರಿದೆ ಅಂತಂದ್ರೆ, ಮನೆಯೊಂದು ಮೂರು ಬಾಗ್ಲಲ್ಲ, ಮನೆಯೊಂದು ಸಿಕ್ಕಾಪಟ್ಟೆ ಬಾಗ್ಲು. ವಿಜೇಂದ್ರ ಬಣ ಆಯ್ತು, ಯತ್ನಾಳ್ ಟೀಮ್ ಆಯ್ತು, ಈಗ ಇನ್ನೊಂದು ಬಣ. ಇದೀಗ ಬಿಜೆಪಿಯಲ್ಲಿ ಮತ್ತೊಂದು ಹೊಸ ಬಣ ಸೃಷ್ಟಿಯಾಗಿದೆ. ಬಿಜೆಪಿ ಹೈಕಮಾಂಡ್ಗೆ ಹೊಸ ಟೆನ್ಷನ್ ಶುರುವಾಗಿದೆ. ರಿಪಬ್ಲಿಕ್ ಕನ್ನಡದ ಪೊಲಿಟಿಕಲ್ ಎಕ್ಸ್ಕ್ಲೂಸಿವ್ ಸುದ್ದಿಯನ್ನ ನಾವೀಗ ನೀಡ್ತಾ ಇದ್ದೀವಿ. ಆರ್ ಅಶೋಕ್ ವಿರುದ್ಧ ಬೆಂಗಳೂರು ಶಾಸಕರು ತಿರುಗಿ ಬಿದ್ದಿದ್ದಾರೆ. ರಾಜ್ಯಾಧ್ಯಕ್ಷರ ವಿರುದ್ಧ ಸಮರದ ನಡುವೆ ಪ್ರತಿಪಕ್ಷದ ನಾಯಕ ಅಶೋಕ್ ವಿರುದ್ಧವೂ ಕೂಡ ಅದೇ ಪಕ್ಷದ ನಾಯಕರುಗಳು ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾರು ಆ ಶಾಸಕ, ಯಾವ ಯಾವ ವಿಚಾರಕ್ಕೆ ಆ ಅಸಮಾಧಾನ? ಬನ್ನಿ ನೋಡೋಣ.
ಬಣ ಬಡಿದಾಟ ಈಗ ಕ್ಲೈಮ್ಯಾಕ್ಸ್ ಹಂತಕ್ಕೆ ತಲುಪಿದೆ. ಒಂದು ಕಡೆ ದೆಹಲಿಗೆ ಹೋಗಿದ್ದವರು ರಾಜ್ಯಕ್ಕೆ ಬಂದಿದ್ದಾರೆ, ಮತ್ತೊಂದಷ್ಟು ಮಂದಿ ರಾಜ್ಯದಿಂದ ಮತ್ತೆ ದೆಹಲಿಗೆ ಹೋಗೋಕೆ ಕೂಡ ಪ್ರಯತ್ನವನ್ನು ಮಾಡ್ತಾರೆ. ಈ ಮಧ್ಯೆ ರಾಜ್ಯ ಬಿಜೆಪಿನ ಬಣ ಬಡಿದಾಟಕ್ಕೆ ಯಾವಾಗ ತೆರೆ ಬೀಳುತ್ತೆ ಮತ್ತು ಇದು ಎಲ್ಲದಕ್ಕೂ ಕೂಡ ಆಗಿದ್ರೆ ಸೂತ್ರಧಾರಿಗಳು ಯಾರು, ಇದೆಲ್ಲದರ ಕುರಿತಂತೆ ಮಾತಾಡೋದಕ್ಕೆ ಬಿಜೆಪಿ ಹಿರಿಯ ಶಾಸಕರಾದಂತಹ A Krishnappa ಅವರಿದ್ದಾರೆ, ಅವ್ರನ್ನೇ ಮಾತಾಡ್ತಾ ಹೋಗ್ತಾನೆ. ಸರ್ ನಮಸ್ತೆ.
ನಮಸ್ಕಾರ ಸರ್.